ಸರ್, ನಿಮ್ಮ ದಾಂಪತ್ಯ ಎಷ್ಟು ವರ್ಷ ಇತ್ತು sir?
Sir, it was not for long, but it was for good.
ಅಂದರೆ ನಿಮಗೆ ಮದುವೆಗೆ ಮೊದಲಿಂದನೂ ಪವಿತ್ರ ಅವ್ರ ಪರಿಚಯ ಇದ್ರಾ?
ಅಂದರೆ ಸರ್, it was not, ಅಂದರೆ ನಂಗೆ ನಿಮ್ಗೆ ಹೇಳಿದ್ದಲ್ವಾ, it was not a long term. ಅಂದರೆ ನಮ್ಮದು ನೋಡಿದ್ವಿ, ನಾವಿಬ್ಬರು ಇಷ್ಟಪಟ್ವಿ, ಆಮೇಲೆ ಮದುವೆ ಆಯ್ತು ಅಷ್ಟೇ.
Okay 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 okay. So ಆಮೇಲೆ ನೀವು ಲೀಗಲ್ ಆಗಿ ಡಿಪಾರ್ಟ್ ಆಗಿದ್ದಲ್ವಾ?
ಹೌದು ಸರ್, because ನೋಡಿ, ನನ್ನ career was, I was into IT and her career was into film industry. ನಮ್ಮಿಬ್ಬರದು timing match ಆಗ್ತಾ ಇರಲಿಲ್ಲ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಜಾಸ್ತಿ ಜಾಸ್ತಿ ಆಗ್ತಾ ಇತ್ತು. So we got separated in a good term.
ಹ್ಞೂ ಹ್ಞೂ ಹ್ಞೂ
ಹೊಡ್ಕೊಂಡು ಬಿಡ್ಕೊಂಡು ಇದು ಮಾಡ್ಕೊಂಡು ಏನಿಲ್ಲ ಸರ್, ಡೈರೆಕ್ಟಾಗಿ ಕೋರ್ಟ್ ಹೋದ್ವಿ, ಕೋರ್ಟಲ್ಲಿ ಅಪ್ಲೈ ಮಾಡಿದ್ವಿ and we got divorce through court. So there is nothing wrong in it, ಇದ್ರಲ್ಲಿ ತಪ್ಪೇನಿಲ್ಲ,
ಹ್ಞೂ ಓಕೆ, ಅಂದರೆ ಲೀಗಲ್ ಆಗಿ.
ಲೀಗಲ್ ಆಗಿ.
ಓಕೆ, ಅದಾದಮೇಲೆ ಈ ಎಲ್ಲ ಘಟನೆಗಳು, darshan ಪರಿಚಯ ಇವೆಲ್ಲ ಆಗಿರೋದು ಅಂತ ಅನ್ಸುತ್ತೆ.
ಅದೆಲ್ಲ sir I can't say sir, ಯಾಕಂದ್ರೆ ಅದಾದ್ಮೇಲಿಂದ ಇಷ್ಟು ಇವತ್ತವರೆಗೂ ನಾನು ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ, ಭಟ್ರೆ ನಾನು ಇಷ್ಟು ಈ ದಿವಸ ಈ ಟೈಮ್ವರೆಗೂ ನಾನು Pavithra Gowda ಹತ್ರ ಮಾತಾಡಿಲ್ಲ sir.
Okay.
It's been almost like a decade, more than a decade sir.
ಹ್ಞೂ ಹ್ಞೂ ಅಂದರೆ ನೀವು ಹೇಳೋ ಪ್ರಕಾರ Pavithra Gowda ಅವರು ಯಾರ ವಿರುದ್ಧನೂ ಸೇಡ್ ತೀರಿಸ್ಕೊಳ್ಳೋದು ಅಥವಾ ಅವ್ರನ್ನ ಹೊಡಿಬೇಕು ಬಡಿಬೇಕು ಈ ಮನಸ್ಥಿತಿಯವರು ಅಲ್ಲ ಅಂತ.
ಇಲ್ಲ, ಅಬ್ಬಬ್ಬ ಅಂದ್ರೆ she might shout sir, ಅಂದ್ರೆ ಒಂದು ಎರಡು ಮಾತು ಹೇಳ್ಬೋದು, ಬಿಟ್ರೆ ಮಾತ್ರ ಕೈ ಎತ್ತೋ ಕೆಲಸ ಅವ್ರು ಯಾವಾಗಲೂ ಮಾಡಲ್ಲ ಸರ್.
ಹ್ಞೂ
ನಾನು ಅವ್ರ ಗಂಡ ಆಗಿ ನಾನು 5 ವರ್ಷ ಅವ್ರ ಜೊತೆ ಬಾಳಿಕೆ ಮಾಡಿದ್ದೀನಿ.
ಹ್ಞೂ ಹ್ಞೂ
ನಾನು ಒಂದೊಂದ್ಸತಿ ಕೆಟ್ಟದಾಗ ನಾನು ಮಾತಾಡಿದ್ದೀನಿ, but she had a patience.
ಹ್ಞೂ
ಅವ್ರ ಪೇಷನ್ಸ್ ಆಗಿ ಕೇಳ್ತಾ ಇದ್ಲು.
ಹ್ಞೂ
ಓವರ್ ನಾನು ನಂದೇ ಎಕ್ಸ್ಟ್ರಾ ಮಾತಾಡ್ಬಿಟ್ರೆ ಆವಾಗ ಹೇಳ್ತಾ ಇದ್ದೆ, ಸಂಜು ನೀನು ತುಂಬ ಜಾಸ್ತಿ ಮಾತಾಡ್ತಾ ಇದೆಯಾ, ಸೈಲೆಂಟ್ ಅಷ್ಟೇ.
ಹ್ಞೂ
ಅಷ್ಟು ಬಿಟ್ಟರೆ ಮಾತ್ರ ಇನ್ನೇನಿಲ್ಲ ಸರ್. ಅವ್ರ ಕೈ ಎತ್ತಿ ಹೊಡೆಯೋದು, ಆಮೇಲೆ ಬೇರೆಯವ್ರಿಗೆ ಕೆಟ್ಟದಾಗ ಮಾತಾಡೋದಕ್ಕೆ ನಾನು ಇಷ್ಟವರೆಗೂ ನಾನು ಯಾವಾಗೂ ಕೇಳಿಲ್ಲ ಸರ್.
ಹ್ಞೂ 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 ಓಕೆ. ಅಲ್ಲ, ಮೇ ಬಿ ನಿಮ್ಮ ವರ್ಷನ್ ಕೂಡ ಸರಿ ಇರ್ಬೋದು, ನಾನು ಇಲ್ಲ ಅಂತ ಸಾರಾಸಗಟಾಗಿ ತಳ್ಳು ಹಾಕೋಕ್ಕಾಗಲ್ಲ. ಬಟ್ ಕೋರ್ಟ್ ಇದೆಲ್ಲವನ್ನ ಗಮನಿಸುತ್ತೆ ಅಂತ ಪದೇ ಪದೇ ನಾನು ಹೇಳ್ತೀನಿ.
ಓಕೆ ಸರ್.
ತನಗಾಗಿರ್ತಕ್ಕಂಥ ನೋವನ್ನು ಗಂಡನ್ಗಲ್ದೆ ಇನ್ಯಾರು ಹೇಳ್ಕೊತಾರೆ ಹೆಂಡತಿ?
ಸರ್, ನಾನು ಹೇಳ್ತಾ ಇರೋದು ಆ್ಯಕ್ಚುಲಿ ನಾನು ಹೇಳಿದ ಸ್ಟೇಟ್ಮೆಂಟ್ ಕರೆಕ್ಟ್. ಯಾಕಂದರೆ ಇವಾಗ ನನಗೆ ನೋವಾದರೆ ನಾನು ಹೋಗಿ ನಾನು ಹೆಂಡತಿ ಹತ್ರನೇ ಹೇಳ್ಕೊತೀನಿ ಫಸ್ಟು.
ಹ್ಞೂ
ನಾನು ಡೈರೆಕ್ಟಾಗಿ ಹೋಗ್ಬಿಟ್ಟು ಪೊಲೀಸ್ ಸ್ಟೇಷನ್ಗೆ ಇಲ್ಲಾಂದರೆ ಬೇರೆಯವ್ರಿಗೆ ಯಾರಿಗೂ ಹೇಳ್ಕೊಡಲ್ಲ, ಹೌದಾ ಅಲ್ವಾ?
ಹೌದು.
ಅದೇ ಥರ ಪವಿತ್ರ ಅವರು ಅದೇ ಮಾಡಿದ್ದಾರೆ. ಅವ್ರಿಗೆ ನೋವು ಆಗಿದೆ, ಅವ್ರು ಹೋಗ್ಬಿಟ್ಟು ಅವ್ರ ಗಂಡನ ಕೇಳ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ಸೊ ನಾನು ನೋಡಿ, ನಾನು ಇಲ್ಲಿ ದರ್ಶನ್ಗೂ ತಪ್ಪು ಅನ್ನೋ ಹೇಳ್ತಾ ಇಲ್ಲ.
ಹ್ಞೂ
darshan ಅವರು ಒಂದು ಸ್ಟೆಪ್ ಕರೆಕ್ಟ್ ತಗೋಬೇಕಾಗಿತ್ತು.
ಹ್ಞೂ
Being a super star and being a so smart person, ಅವರು ಒಂದು ರೈಟ್ ವೇದಲ್ಲಿ ಹೋಗಿದ್ರೆ ಇಷ್ಟೆಲ್ಲ ಆಗ್ತಾ ಇರಲಿಲ್ಲ.
ಹ್ಞೂ
But sir, one more point I want to add here. ಇಲ್ಲಿ ನೀವು A1 Pavithra, A1 Pavithra ಅಂತ ಹೇಳ್ತಾ ಇದ್ರಲ್ವಾ, ಫಸ್ಟ್ ತಪ್ಪು ಎಲ್ಲಿಂದ ಸ್ಟಾರ್ಟ್ ಆಗಿದೆ ಸರ್?
ಹಾಂ ಹಾಂ
ತಪ್ಪು ಮಾಡಿದ್ದು ಅವರು, the person who died.
Okay.
ಅವರು ಫಸ್ಟ್ ರಾಂಗ್ ಆಗಿ ಮೆಸೇಜ್ ಕಳ್ಸಿರೋದು ಒಂದು ಹೆಣ್ಣಿಗೆ.
ಹಾಂ ಹಾಂ
ಅವ್ರಿಗೂ ಮದುವೆ ಆಗಿದೆ, ಅವ್ರ ಹತ್ರನೂ ಹೆಂಡತಿ ಇದೆ. ಅವ್ರ ಹೆಂಡತಿ ಜೊತೆ ಇದೇ ತರ ಆಗಿದ್ರೆ ಅವ್ರು ಏನ್ ಮಾಡ್ತಾ ಇದ್ರು?
ಓಕೆ.
ಸೊ ಇವಾಗ ಪವಿತ್ರ ಮಾಡಿದ್ದು ಏನು ತಪ್ಪಿಲ್ಲ ಸರ್. ಪವಿತ್ರ ಅವರು ಡೈರೆಕ್ಟಾಗಿ ಹೋಗಿ ಅವ್ರ ಗಂಡನ ಕೇಳಿದ್ದಾರೆ, ಅವ್ರ ಗಂಡ ಅವ್ರ ಫ್ರೆಂಡ್ಸ್ ಹೇಳಿದ್ದಾರೆ, ಅವ್ರೇನೋ ಕರೆದ್ಬಿಟ್ಟು ಮಾತಾಡೋಣ, ಏನಾದರೂ ಹೇಳ್ಕೊಡೋಣ, ಓಕೆ. ಜಾಸ್ತಿ ಕೋಪ ಬಂದಿತ್ತು, ಒಂದು ಎರಡು ಏಟು ಹೊಡೆದಿದ್ದಾರೆ, ಅದರಲ್ಲಿ ಅವ್ರದ್ದು ಡೆತ್ ಆಗಿದೆ.
ಹ್ಞೂ
ಸೊ ಇದರಲ್ಲಿ it's a matter of accident sir, there is nothing called building crime.
ಅಲ್ಲ ಅಲ್ಲ ಅಲ್ಲ, Sanjay Singh ಅವರೇ, ನಾನು ಹೇಳ್ತಾ ಇರೋದು ರೇಣುಕಾ ಸ್ವಾಮಿ ಏನೂ ತಪ್ಪೇ ಮಾಡಿಲ್ಲ ಅಂತ ನಾನು ಹೇಳ್ತಾನೆ ಇಲ್ಲ.
ಹ್ಞೂ ಹ್ಞೂ ಹೌದು,
ರೇಣುಕಾ ಸ್ವಾಮಿಯಿಂದನೇ ಮೊದಲ ತಪ್ಪು ಶುರುವಾಗಿರ್ತಕ್ಕಂಥದ್ದು ಇಲ್ಲಿ ತನಕ ನಮಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ, ಅಶ್ಲೀಲ ಮೆಸೇಜ್ ಕಳಿಸ್ದ ಅಂತ ಅಂದ್ಬಿಟ್ಟು.
ಓಕೆ,
ಬಟ್ ನಾನು ಹೇಳಿದ್ದು Pavithra Gowda ಅವರು ಒಂದು ಸಾರ್ತಿ ಈತನ ಅಕೌಂಟನ್ನು ಬ್ಲಾಕ್ ಮಾಡ್ತಾರೆ, ಅವನು ಇನ್ನೊಂದು ಅಕೌಂಟ್ ಕ್ರಿಯೇಟ್ ಮಾಡಿ ಮತ್ತೆ ಕಳಿಸ್ತಾನೆ.
ಹೌದು
ತುಂಬ ಬಹಳ ಸುಲಭವಾಗಿ ಎಲ್ಲರಿಗೂ ಹೊಳಿಬಹುದಾಗಿರ್ತಕ್ಕಂಥದ್ದು. ಹೋಗಿ ಒಂದು ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಟ್ಟಿದ್ರೆ ಮುಗ್ದೋಗಿರ್ತಾ ಇತ್ತು.
ಸರ್. ಓಕೆ, ನೀವು ಹೇಳ್ತಾ ಇರೋದು ಕರೆಕ್ಟ್ ಸರ್. ಬಟ್ ಇವಾಗ ನಾನು ಒಂದು ಮಾತು ಹೇಳ್ತೇನೆ. ಪವಿತ್ರ ಅವ್ರದ್ದು ಒಂದು ಬಿಸ್ನೆಸ್ ಇದೆ, ಅವರು ಒಂದು ಶಾಪ್, ಅದೇ ರೆಡ್ ಕಾರ್ಪೆಟ್ ಅಂತ ಸ್ಟುಡಿಯೋ ನಡೆಸ್ತಾ ಇದ್ದಾರೆ.
ಹೌದು ಹೌದು ಹೌದು. ಹ್ಞೂ
ಅವ್ರಿಗೊಂದು ಗುಡ್ will ಇದೆ ಮಾರ್ಕೆಟಲ್ಲಿ.
ಹ್ಞೂ
ಅದೇ ಥರ darshan ಅವ್ರದ್ದು ತುಂಬ ಒಳ್ಳೆ ಹೆಸರಿದೆ, ಕರ್ನಾಟಕ ಇಂಡಸ್ಟ್ರಿ ಎಲ್ಲ ಆಲ್ ಓವರ್ ಇಂಡಿಯಾದಲ್ಲೇ ಅವ್ರಿಗೆ ಹೆಸರಿದೆ.
ಹ್ಞೂ
ಆ ಹೆಸರನ್ನ ಹಾಳು ಮಾಡಬಾರ್ದು. ಡೈರೆಕ್ಟಾಗಿ ನಾನು ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ನನ್ನ ಫ್ಯಾಮಿಲಿ ವಿಷಯ ಡೈರೆಕ್ಟ್ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾ ಇದೆ ಅಂತ ಚಿಕ್ಕ ಚಿಕ್ಕ ಮಾತುಗಳು ತಗೊಂಡೋಗಿ ಪೊಲೀಸ್ ಸ್ಟೇಷನ್ಗೆ ಹೇಳೋಕ್ಕಾಗಲ್ಲ ಸರ್.
ಹ್ಞೂ
ಸೊ ಅವ್ರು ಹೋಗ್ಬಿಟ್ಟು ಡೈರೆಕ್ಟಾಗಿ ಅವ್ರ ಗಂಡನ್ಗೆ ಹೇಳಿದ್ದಾರೆ, ನನ್ನ ಪ್ರಕಾರ I think so ಅವ್ರು ಹೇಳಿದ್ದಾರೆ.
ಹ್ಞೂ ಹ್ಞೂ
ಅವ್ರದ್ದು darshan ಅವರು ಒಂದು ಸ್ಟೆಪ್ ತಗೋಬೇಕಾಗಿತ್ತು.
ಏನು ತಗೋಬೇಕಾಗಿತ್ತು?
ಅದು ನನಗೆ ಗೊತ್ತಿಲ್ಲ sir. He would have thought ಅಂದರೆ ನಾನು
ಅಲ್ಲ, ಅಲ್ಲೂ ಅಷ್ಟೇ ಬರೋದು. ಈಗ ಒಂದು Pavithra Gowda ಅವರು ನೇರವಾಗಿ ಪೊಲೀಸರು ಕಂಪ್ಲೇಂಟ್ ಕೊಡಬೇಕಾಗಿತ್ತು, ಅಥವಾ ಅವ್ರು darshan ಹೇಳಿ darshan ಪೊಲೀಸ್ ಕಂಪ್ಲೇಂಟ್ ಕೊಡಬೇಕಾಗಿತ್ತು. ಇಬ್ಬರಲ್ಲಿ ಯಾರು ಒಬ್ರು ಪೊಲೀಸ್ ಕಂಪ್ಲೇಂಟ್ ಕೊಡಲೇಬೇಕಾಗಿತ್ತಲ್ವಾ?
ಹೌದು ಹೌದು, ಆಗ್ಬೋದಾಯ್ತು ಸರ್. ಎಸ್,
ಅಲ್ವಾ?
ಹೌದು
ಕಾನೂನನ್ನು ಕೈಗೆತ್ಕೊಳ್ಳೋದಕ್ಕೆ ನಮ್ಮ ನೆಲದಲ್ಲಿ ಯಾರಿಗೂ ಅಧಿಕಾರ ಇಲ್ಲ
ಹೌದು ಸರ್.
ಅಲ್ವಾ?
ನೋಡಿ ಸರ್, ಇವಾಗ ಒಂದು ಸಿಂಪಲ್ ಕಾಮನ್ ಮ್ಯಾನ್ ಆಗಿ ಮಾತಾಡೋಣ. ಒಂದು ಸಿಂಪಲ್ ಕಾಮನ್ ಮ್ಯಾನ್ ಏನು ಮಾಡ್ತಾನೆ, ಅವರು ಕರೆದ್ಬಿಟ್ಟು ಮಗ ನೋಡು ಈ ಥರ ಮಾಡಬಾರ್ದು, ಈ ಥರ ಈ ಥರ ಹಿಂಗೆ ಹಿಂಗೆ ಆಗಿದೆ, ತಪ್ಪಾಗಿದೆ, ಓಕೆ ನೆಕ್ಸ್ಟ್ ಟೈಮ್ ಮಾಡಬೇಡ ಅಂತಾನೆ ಹೇಳ್ಬೋದಾಯ್ತು.
ಹ್ಞೂ ಹ್ಞೂ
ಬಟ್ ಪದೇ ಪದೇ ಬೇರೆ ಅಕೌಂಟ್ ಕ್ರಿಯೇಟ್ ಮಾಡಿ, ಬೇರೆ ಅಕೌಂಟ್ ಕ್ರಿಯೇಟ್ ಮಾಡಿ ಪವಿತ್ರ ಅವ್ರಿಗೆ ರಾಂಗ್ ಮೆಸೇಜಸ್, ಫೇಕ್ ಮೆಸೇಜಸ್, ಉಲ್ಟಾ ಸೀದಾ ಮೆಸೇಜಸ್ ಕಳ್ಸಿದ್ರೆ ಯಾವ ಹೆಣ್ಣಿಗೆ ನೋವಾಗಲ್ಲ ಸರ್ ಹೇಳಿ?
ಹೌದು, ಆಗುತ್ತೆ, ಖಂಡಿತ ಆಗುತ್ತೆ. ಯಾರಿಲ್ಲ ಅಂದಿದ್ದು? ಖಂಡಿತ ಆಗುತ್ತೆ.
ಮತ್ತೆ
ಆ ನೋವನ್ನು ಯಾವ ರೀತಿ ಬಗೆಹರಿಸ್ಕೋಬೇಕು ಅಂತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತಲ್ವಾ?
ಹೌದು. ಸೊ ಇವಾಗ ನಾನು ಹೇಳ್ತಾ ಇರೋದು ಒಂದೇ ಪಾಯಿಂಟ್ ಸರ್, ಇಲ್ಲಿ ಪವಿತ್ರ ಅವ್ರದ್ದು ಏನು ತಪ್ಪು ನನ್ಗೆ ಏನು ಕಾಣಿಸ್ತಲ್ಲ. ಯಾಕಂದ್ರೆ ಅವ್ರು ಡೈರೆಕ್ಟಾಗಿ ಹೋಗ್ಬಿಟ್ಟು ಅವ್ರ ಗಂಡನ ಹತ್ರ ಕೇಳಿದ್ದಾರೆ.
ಹ್ಞೂ
ಸೊ ಇದರಲ್ಲಿ ಅವ್ರ ಮೋಸ್ಟ್ಲಿ ಅವ್ರದ್ದು ಫೋನ್ ಲೊಕೇಶನ್ ಅಲ್ಲಿ ಯಾಕೆ ಬರ್ತಾ ಇದೆ ಅಂದ್ರೆ ಮೋಸ್ಟ್ಲಿ darshan ಅವ್ರು ಹೇಳಿರ್ಬೋದು, ಇಲ್ಲಾಂದ್ರೆ ಅವ್ರ ಫ್ರೆಂಡ್ ಯಾರೋ ಬನ್ನಿ ಇವನೇನಾ ಇಲ್ವಾ ನೀವು ಸ್ವಲ್ಪ ನೋಡ್ಕೊಳ್ಳಿ, ಯಾ ಮನುಷ್ಯ ಅವನೇನಾ ನಿಮ್ಗೆ ಕೆಟ್ಟ ಮೆಸೇಜ್ ಕಳಿಸ್ತಾ ಇರೋದು ಅಂತ ಅವ್ರು ಹೋಗಿರ್ಬೋದು.
ಹ್ಞೂ ಹ್ಞೂ
ಬಟ್ ಅವರೇ ಮಾಡಿದ್ದಾರೆ ಅಂತ ಸುದ್ದಿ ಬರ್ತಾ ಇದೆಯಲ್ಲ ಸರ್, it is
ಓಕೆ, ನಿಮ್ಮ ಪ್ರಕಾರ Pavithra Gowda ಅವರ ತಪ್ಪು ಇದರಲ್ಲಿ ಏನೂ ಕಾಣಿಸ್ತಿಲ್ಲ ಅನ್ನೋದೇ ಆದರೆ ಪೊಲೀಸರು FIR ನಲ್ಲಿ A1 ಮಾಡಿರೋದು ಯಾಕೆ?
A1, that's what I am saying, sir. A1 should be the person who has died. He is the person who has started everything.
Sir, ಅದು ಯಾವಾಗ ಗೊತ್ತಾ ನೀವು ಹೇಳ್ತಾ ಇರೋದು? ಕಾನೂನಾತ್ಮಕವಾಗಿ ಮಾತಾಡ್ತೀನಿ ನಾನು. Pavithra Gowda ಅವರೇ ಕಂಪ್ಲೇಂಟ್ ಕೊಟ್ಟಿದ್ರೆ ಇದೇ ರೇಣುಕಾಸ್ವಾಮಿ ವಿರುದ್ಧ, ಆಗ ರೇಣುಕಾಸ್ವಾಮಿ A1 ಆಗ್ತಾ ಇದ್ರು
Okay. Okay ಸರ್, ಇವಾಗ ನೀವೇ ಹೇಳಿ, ಇವಾಗ ಇದರಲ್ಲಿ ಪವಿತ್ರ ಅವ್ರದ್ದು ಏನ್ ತಪ್ಪಿದೆ?
ಅಲ್ವಾ?
ಹೋಗಿ ಗಂಡನ್ ಹೇಳಿ ಹೇಳ್ಕೊಳ್ಳೋದು ತಪ್ಪಾ?
ಇಲ್ಲ.
ಮತ್ತೆ ಅವ್ರಿಗೆ ಯಾಕೆ ಫುಲ್ ಮೇನ್ ಸಸ್ಪೆಕ್ಟ್ ಅಂತ ಮಾಡ್ತಾ ಇದ್ದಾರೆ
ಯಾರು ಮಾಡ್ತಾ ಇದ್ದಾರೆ?
ಇಡೀ ಜನ sir? Everyone is saying that Pavithra is the reason behind the murder.
Hmm
How is it possible?
ಹ್ಞೂ
ನೀವ್ ಹೇಳಿ ಸರ್. ಇವಾಗ ನನಗೆ ಇವಾಗ ನೋವು ಆದ್ರೆ ನಾನು ನಾವು ಅಪ್ಪ ಅಮ್ಮನಿಗೆ ಹೇಳ್ಕೊಳ್ಳಲ್ಲ, ಇಲ್ಲಾಂದ್ರೆ ಡೈರೆಕ್ಟ್ ನಾನು ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಹೇಳ್ದ.
ಹ್ಞೂ ಅಂಥ ಟೈಮ್ನಲ್ಲಿ ಏನು ಮಾಡಬೇಕಾಗತ್ತೆ ಗೊತ್ತಾ? ಹೆಂಡತಿಯಾದವರಿಗೆ ಗಂಡನ ವಿಚಾರ, ಗಂಡನ ಸ್ವಭಾವ ಎಲ್ಲವೂ ಗೊತ್ತಿರುತ್ತೆ.
ಹೌದು
ಇಂಥ ವಿಷಯ darshan ಗಮನಕ್ಕೆ ಹೋದರೆ darshan ಏನು ಮಾಡಬಹುದು ಅನ್ನೋದಕ್ಕೆ ಇತಿಹಾಸವನ್ನು ನೋಡಿದ್ರೆ ಗೊತ್ತಾಗುತ್ತೆ ನಮಗೆ.
sir, I am not talking about Darshan and all. What I am only talking about Pavithra. ಅವ್ಳು ಹೋಗ್ಬಿಟ್ಟು ಅವ್ಳು ಮಾಡಿರೋ ಕೆಲಸ ಕರೆಕ್ಟ್ ನನ್ನ ಪ್ರಕಾರ. ಅವಳು ಹೋಗ್ಬಿಟ್ಟು ಗಂಡನ್ ಕೇಳಿದ್ದಾರೆ, ಗಂಡ should have taken the right step.
Okay, ಆಯಿತು. ಈ ಹಂತದಲ್ಲಿ ನೀವು ಹೇಳಿದ್ದು ಓಕೆ ಅಂತ ಒಪ್ಕೋತೀನಿ ನಾನು. ಅದಾದ ಮೇಲೆ ಆ ವ್ಯಕ್ತಿಯನ್ನು ಕಿಡ್ನ್ಯಾಪ್ ಮಾಡಿ ಕರ್ಕೊಂಡು ಬಂದ್ರಲ್ಲ, ಗೋಡೌನ್ನಲ್ಲಿ ಇಟ್ಟು ಹೊಡೆದು ಚಿತ್ರಹಿಂಸೆ ಕೊಟ್ರಲ್ಲ, ಆ ಟೈಮ್ನಲ್ಲಿ Pavithra Gowda ಕೂಡ ಸ್ಪಾಟಲ್ಲಿದ್ದರು ಅಂತ ಪೊಲೀಸ್ ಮಾಹಿತಿ.
ಅದು ನನ್ಗೆ ಗೊತ್ತಿಲ್ಲ sir. I can't speak anything about that, ಯಾಕಂದ್ರೆ ನಾನು ಗೊತ್ತೇ ಇಲ್ಲ. I have not seen, I will not talk.
ನೀವು ಅಲ್ಲಲ್ಲ, ನಾನು Pavithra Gowda ಅವರು ಅಪರಾಧಿ ಅಂತ ಹೇಳೋದಕ್ಕೆ ನಾನು ಯಾರೂ ಅಲ್ಲ, ನೀವು ಯಾರೂ ಅಲ್ಲ, ಅದು ಕೋರ್ಟ್ ಹೇಳಬೇಕು ಅಲ್ವಾ?
ಹೌದು
ನಾನು ಹೇಳ್ತಾ ಇರೋದು ಅಟ್ಲೀಸ್ಟ್ ಆ ಟೈಮಲ್ಲಾದರೂ ತಡಿಬಹುದಾಗಿತ್ತು.
ಹೌದು
ನಮಗಿರೋ ಮಾಹಿತಿಯ ಪ್ರಕಾರ ಇವರು ಒಂದೆರಡು ಡೇಟ್ ಹೊಡೆದ್ರು ಅವನಿಗೆ ಅಂತಕ್ಕಂಥ ಮಾಹಿತಿ ಇದೆ. ಎಲ್ಲದಕ್ಕಿಂತ ಮುಖ್ಯವಾಗಿ Pavithra Gowda is well educated.
ಸರ್,
ಕಾನೂನಾತ್ಮಕವಾಗಿ ಏನು ಮಾಡಬೇಕು ಅಂತ ಆಕೆಗೆ ತುಂಬ ಚೆನ್ನಾಗಿ ಗೊತ್ತಿತ್ತು. ವೆರಿ ಸಿಂಪಲ್, ತಮ್ಮ ಮನೆ ಹತ್ರ ಇರ್ತಕ್ಕಂಥ ಒಂದು ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಒಂದು ಕಂಪ್ಲೇಂಟ್, ಈಗೇನು ಪೊಲೀಸ್ ಸ್ಟೇಷನ್ಗೂ ಹೋಗೋದು ಬೇಕಾಗಿಲ್ಲ, ಮನೆಯಲ್ಲಿ ಕೂತ್ಕೊಂಡು ಕಂಪ್ಲೇಂಟ್ ಕೊಡ್ಬೋದಾಗಿತ್ತು. ಅದೊಂದು ಕೆಲಸ ಅವ್ರು ಮಾಡಿದ್ದಿದ್ರೆ ಇವತ್ತೊಂದು ದಿನ ರೇಣುಕಾಸ್ವಾಮಿ ಬದುಕಿರ್ತಿದ್ದ ಅಂತ.
ಆಗ್ಬೋದಾಯ್ತು ಸರ್. ಬಟ್ ನನ್ನ ಪ್ರಕಾರ ನನ್ನ ವಿಚಾರ ನಾನು ಹೇಳಿದ್ದೀನಿ, because I know Pavithra very well sir. She will never take any step wrong.
Hmm
But ಇದು ಆಸ್ ಎ ಫ್ಲೋ ಹೇಳ್ತಾರಲ್ವಾ, when the river flows it doesn't see the direction, it gets wherever the way comes, it just passes through.
Hmm hmm
ಇವ್ರದ್ದು ಅದೇ ತರ ಆಗಿದೆ.
ಹ್ಞೂ
ಆ ಫ್ಲೋ ಅಲ್ಲಿ ಹೋಗ್ಬಿಟ್ಟಿದ್ದಾರೆ. But I don't know what has happened. But ನನ್ಗೆ ಗೊತ್ತಿರೋ ಪ್ರಕಾರ Pavithra Gowda ಇಂಥ ಕೆಲಸ ಮಾಡಲ್ಲ ಸರ್.
ಓಕೆ, ಈಗ ಯಾರ್ಯಾರು FIRನಲ್ಲಿ ಹೆಸರಿದೆಯೋ ಎಲ್ಲರೂ ಅಪರಾಧಿಗಳೇನಾಗಲ್ಲ. ಕೋರ್ಟ್ನಲ್ಲಿ ಯಾರು ತಪ್ಪಿತಸ್ಥರೋ ಅವ್ರಿಗೆ ಶಿಕ್ಷೆ ಕೊಡ್ತಾರೆ. ನಿಮ್ಮ ವರ್ಷನನ್ನು ಕೋರ್ಟ್ ಕೂಡ ಗಮನಕ್ಕೆ ತಗೊಳುತ್ತೆ.
ಎಸ್ ಸರ್, because ನೋಡಿ sir, I know Pavithra Gowda from very long time.
ಹ್ಞೂ
ಅವ್ರಿಗೆ ಅವ್ರ ಕೆರಿಯರ್ ಇಂಪಾರ್ಟೆಂಟ್, ಅವ್ರ ಗೋಲ್ ಇಂಪಾರ್ಟೆಂಟ್, ಒಂದು ಲೈಫಲ್ಲಿ ಒಂದು ಅಚೀವ್ ಮಾಡಬೇಕು ಅಂತ ಆ ಟಾರ್ಗೆಟ್ ಅವ್ರಿಗಿದೆ.
ಹ್ಞೂ
Though we are separate, but ಅವ್ರದ್ದು ಗುಡ್ ಪಾಯಿಂಟ್ಸ್ ನಿಮ್ಗೆ ಹೇಳ್ತಾ ಇದ್ದೀನಿ. She is very good lady for making her own life successful sir.
ಹ್ಞೂ ಹ್ಞೂ ಅಲ್ವಾ?
ಹೌದು ಸರ್. ಇವಾಗ ನಾನು ಒಂದು ಸ್ಮಾಲ್ ಎಕ್ಸಾಂಪಲ್ ಕೊಡ್ತೀನಿ ಸರ್.
ಕೊಡಿ ಕೊಡಿ.
ಸರ್, ನಾನು as a from past many years I am a teacher, okay, I am teaching.
Okay.
ಇವಾಗ ಒಂದು ಹುಡುಗಿ ರೋಡಲ್ಲಿ ಹೋಗ್ತಾ ಇದ್ರೆ ತುಂಬ ಜನ ಕಮೆಂಟ್ಸ್ ಮಾಡ್ತಾರೆ.
ಹ್ಞೂ ಹ್ಞೂ
ಆ ಹುಡುಗಿ ಏನು ಮಾಡ್ತಾಳೆ, ಮನೆಗೆ ಹೋಗ್ಬಿಟ್ಟು ಅಮ್ಮನ ಕೇಳ್ತಾಳೆ, ಇಲ್ಲಾಂದ್ರೆ ಅಪ್ಪನ ಕೇಳ್ತಾರೆ.
ಹ್ಞೂ
ಅವ್ರೇನು ಮಾಡ್ತಾರೆ, ಆ ಹುಡುಗನ ಕರೆದು ಕರೆದು ಮಗ ನೀನು ಮಾಡ್ತಾ ತಪ್ಪು, ಈ ಥರ ಆ ಥರ ಅಂತ.
ಹ್ಞೂ
ಆದರೂ ಕೇಳಿಲ್ಲ ಅಂದರೆ ಒಂದು ಎರಡು ಎರಡು ಏಟ್ ಹೊಡಿತಾರೆ ಅಲ್ವಾ?
ಹ್ಞೂ ಹ್ಞೂ
ಅವ್ರು ಡೈರೆಕ್ಟಾಗಿ ಹೋಗ್ಬಿಟ್ಟು ಪೊಲೀಸ್ ಸ್ಟೇಷನ್ಗೆ ನಾನು ರಿಪೋರ್ಟ್ ಕೊಟ್ಬಿಡ್ತೀನಿ ಹಂಗೆ ಮಾಡಿದ್ರೆ ಮಗಳ ಹೆಸರು ಹಾಳಾಗತ್ತಾ ಇಲ್ವಾ ಸರ್?
ಹ್ಞೂ
ಮುಂದೆ ಫಾದರ್ ಮಾತ್ರ ಏನು ಯೋಚನೆ ಮಾಡ್ತಾರೆ, ನಾನು ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ನನ್ನ ಮಗಳಿಗೆ ಮುಂದೆ ಯಾರು ಮದುವೆ ಮಾಡ್ಕೊತಾರೆ, ಅವ್ರ ಜೊತೆ ಓದಕ್ಕೆ ಹೋಗುವಾಗ ಜನ ಹೆಂಗೆ ಯಾವ ಯಾವ ಮಾತುಗಳು ಮಾತಾಡ್ತಾರೆ ಅಂತ ಇದೆಲ್ಲ ಯೋಚನೆ ಮಾಡ್ಬೇಕು ಸರ್. That's what Pavithra ಗೌಡನು ಮಾಡಿದ್ದಾರೆ.
ಹ್ಞೂ
ನಾನು ಡೈರೆಕ್ಟ್ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ನನ್ನ ಗಂಡಂದು ಒಳ್ಳೆ ಹೆಸರಿದೆ, ಅದು ಹಾಳಾಗತ್ತೆ, ನನ್ನಿಂದ ಆ ಹೆಸರು ಹಾಳಾಗಬಾರ್ದು, ಅದಕ್ಕೋಸ್ಕರ ಅವ್ರು ಹೋಗ್ಬಿಟ್ಟು Pavithra Gowda ಅವರು darshan ಕೇಳಿದ್ದಾರೆ.
ಹ್ಞೂ ಓಕೆ, ಅಲ್ಲಿ ತನಕ ನಾನು ಮತ್ತೆ again I am telling sir, ಇಲ್ಲಿ ತನಕ ನಿಮ್ಮ ವರ್ಷನ್ ನಾನು ಒಪ್ತೀನಿ.
This is what I am thinking sir.
ಬಟ್ ಒಂದು ವೇಳೆ ಅವನನ್ನು ಕಿಡ್ನ್ಯಾಪ್ ಮಾಡಿ ಕರ್ಕೊಂಡು ಬಂದು ಇಲ್ಲಿ ಚಿತ್ರಹಿಂಸೆ ಕೊಟ್ಟು ಇದೆಲ್ಲವೂ ಕೂಡ Pavithra Gowda ಅವರ ಗಮನಕ್ಕೆ ಬಂದೇ ನಡೆದಿದ್ರೆ ಆಗ Pavithra Gowda ಅವ್ರದ್ದು ತಪ್ಪಾಗುತ್ತೆ.
ನೋಡೋಣ ಸರ್, ಸಿ ನನಗೆ ಎಷ್ಟು ಗೊತ್ತು ನಾನು ಅಷ್ಟು ನಿಮ್ಗೆ ಹೇಳಿದ್ದೀನಿ.
ಹ್ಞೂ
ಏನಾಗುತ್ತೋ ಅದನ್ನು ನಾನು ದೇವರಲ್ಲ, I can't guess. So let's leave it on the time and leave it on the judge.
ಹ್ಞೂ
If the proofs are going against Pavithra, then that's their call.
ಹ್ಞೂ
If completely supporting Pavithra, then it's their call.
ಹ್ಞೂ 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 ಅಲ್ಲ, ಇರ್ಬೋದು. ಈಗ ಕೋರ್ಟ್ನಲ್ಲಿ ಇಂಡಿವಿಜುವಲ್ ಆಗೇ ಚಾರ್ಜ್ ಶೀಟ್ಗಳಾಗುತ್ತವೆ ಒಬ್ಬೊಬ್ಬರ ಮೇಲೆ.
ನಾನೇನು ಓಕೆ ಸರ್,
Pavithra ಗೌಡನೂ ಈಗ ಸದ್ಯಕ್ಕೆ ಆರೋಪಿ ಆಗಿರೋದ್ರಿಂದ Pavithra Gowda ಅವರು ಏನೇನು ಅಪರಾಧ ಮಾಡಿದ್ದಾರೆ, darshan ಅವರ ರೋಲ್ ಏನು ಅಥವಾ ಉಳಿದವ್ರ ರೋಲ್ ಏನು, ಪ್ರತಿಯೊಂದು ಆಗುತ್ತೆ. ಅದರ ಪ್ರಕಾರ Pavithra Gowda ಬರೀ ಗಂಡನಿಗೆ ವಿಚಾರ ತಿಳಿಸಿದ್ರು ಅಷ್ಟೇ ಅಂತ ಗೊತ್ತಾದರೆ ಅದೇನು ತಪ್ಪಾಗಲ್ಲ
ಓಕೆ ಸರ್,
ಅಲ್ವಾ?
ಹೌದು
ಹಾಂ, ನಾನು ಅದನ್ನೇ ಹೇಳ್ತಾ ಇರೋದು ಮತ್ತೆ ಮತ್ತೆ. ಆದರೆ ಕ್ರೈಮಲ್ಲಿ ಇವರು ಭಾಗಿಯಾಗಿದ್ದರೆ ಮಾತ್ರ ತಪ್ಪಾಗುತ್ತೆ.
ಹೌದು sir, yes, I do agree what you say.
ಅದನ್ನು ಮಾತ್ರ ಒಪ್ಪಲೇಬೇಕಲ್ಲ, ಯಾಕಂದರೆ ಕಾನೂನನ್ನು ಎಲ್ಲರೂ ಒಪ್ಪಲೇಬೇಕಲ್ಲ.
ಹೌದು ಸರ್, ಬಟ್ ನೀವು ಎಲ್ಲರೂ ಒಂದೇ ಸೈಡಲ್ಲಿ ಯೋಚನೆ ಮಾಡ್ತಾ ಇದ್ದೀರಾ, but you are not seeing the main root of the problem. The main root of the problem is the
ಹೇಳಿ ಸರ್, ಇನ್ನೊಂದು ಸರ್ತಿ ಹೇಳಿ, ಪರವಾಗಿಲ್ಲ. ಏನದು ಮೇಯ್ನ್ ರೂಟ್ ಅದು?
main root. ಅವನು ಯಾಕೆ Pavithra Gowda ಅವ್ರಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಕೆಟ್ಟದಾಗಿ ಮೆಸೇಜ್ ಕಳಿಸಿದ್ದಾರೆ? ಅವ್ರಿಗೂ ಒಂದು ಹೆಂಡತಿ ಇದೆ ಮನೆಯಲ್ಲಿ, ಅವ್ರಿಗೆ ಈ ತರ ಕೆಟ್ಟದಾಗಿ ಯಾರಾದ್ರೂ ಮೆಸೇಜ್ ಕಳ್ಸಿದ್ರೆ ಅವನೇನ್ ಮಾಡ್ತಾರೆ? ಫಸ್ಟ್ ಸ್ಟಾರ್ಟ್ ಆಗಿರೋದು ಪ್ರಾಬ್ಲಮ್ ನೋಡಿ ಸರ್, ಯಾಕೆ ಕಳ್ಸಿದ್ದಾರೆ? ಅವ್ನಿಗೆ Pavithra Gowda ಜೊತೆ ಏನ್ ಕೆಲಸ, ಯಾಕೆ ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಕಳಿಸ್ಬೇಕು?
ಓಕೆ.
ಇದು ನೋಡ್ತಾ ಇಲ್ಲ.
ಹ್ಞೂ
ಓಕೆ, Pavithra ಗೌಡಕ್ಕೆ ಮೆಸೇಜ್ ಬಂದಿದೆ, ಅದಕ್ಕೆ ಇವ್ರು ಈ ಸ್ಟೆಪ್ ಮಾಡಿದ್ದಾರೆ. ಫಸ್ಟ್ ನೀವು ಅಲ್ಲಿಂದ ಸ್ಟಾರ್ಟ್ ಮಾಡಿ ಸರ್. ಅವ್ನು ಯಾಕೆ ಕಳ್ಸಿದ್ದಾನೆ?
ಹ್ಞೂ
ಯಾಕೆ ಅವ್ರ ಮನೇಲಿ ಅವ್ರ ಅಮ್ಮ ಇಲ್ವಾ, ಅವ್ರ ವೈಫ್ ಇಲ್ವಾ, ಅವ್ರಿಗೆ ತಂಗಿ ಇಲ್ವಾ?
ಹ್ಞೂ
ಬೇರೆಯವ್ರು ಯಾರಾದ್ರೂ ಕಳ್ಸಿದ್ರೆ ಅವ್ನು ಸುಮ್ಮನೆ ಇರ್ತಾನಾ?
ಹ್ಞೂ
ಅಲ್ಲಿಂದ ಸ್ಟಾರ್ಟ್ ಮಾಡಿ ಸರ್. ನೀವು ಡೈರೆಕ್ಟ್ ಆಗಿ ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ರ, ಸ್ಟಾರ್ಟ್ ಮಾಡಬೇಕು ಅಂದ್ರೆ ಅಲ್ಲಿಂದ ಸ್ಟಾರ್ಟ್ ಮಾಡಿ, ಆವಾಗ ಸ್ವಲ್ಪ ಕೇಸಲ್ಲಿ ಸ್ವಲ್ಪ ಇದು ಬರುತ್ತೆ ಸರ್.
ಈಗ ಒಂದು ಆತ ಯಾಕೆ ಕಳಿಸ್ದ Pavithra Gowda ಅವರಿಗೆ ಇದೆಲ್ಲ ಕೇಳೋಣ ಅಂದರೆ ಅವ್ನು ಬದುಕಿಲ್ಲ.
ಹೌದು,
ಅವರ ಅಪ್ಪ ಅಮ್ಮನ್ನ ಅಥವಾ ಅವರ ಹೆಂಡತಿಯನ್ನ ನಾವು ಹೋಗಿ ನಿಮ್ಮ ಮಗ ಯಾಕೆ ಹಿಂಗೆ ಮಾಡ್ದ ಅಂತ ನಾವು ಅವ್ರನ್ನ ಕೇಳೋಕ್ಕಾಗಲ್ಲ, ಯಾಕೆಂದರೆ ಅವ್ರಿಗೇನು ವಿಷಯ ಗೊತ್ತಿಲ್ಲ.
ಓಕೆ
ಈಗ ನಾವು ಈಗ ಪೊಲೀಸರು ನಿಮ್ಮ ಆ್ಯಂಗಲ್ನಲ್ಲಿ ಹೆಂಗೆ ಇನ್ವೆಸ್ಟಿಗೇಟ್ ಮಾಡಬೇಕು?
ಸರ್. ನಮ್ಮ ಆ್ಯಂಗಲ್ನಿಂದ ಅಂತೂ ಇಲ್ಲ ಸರ್. ಅವ್ರು ನಿಮಗೆ ಮೆಸೇಜ್ಗಳು ನೀವು ನೋಡಿರ್ತಾರ, ನೋಡಿರ್ಬೋದು ಅನ್ಸುತ್ತೆ.
ಹ್ಞೂ ಹೌದು.
ಅವ್ನು ಏನು ಕಳ್ಸಿದಾನೋ, ಯಾವ ಥರ ಕಳ್ಸಿದಾನೋ ನಿಮ್ಮ ಹತ್ರ ಇರ್ಬೋದು ಅನ್ಸುತ್ತೆ. I don't know, ಯಾಕಂದ್ರೆ ನಾನು ಆ ಮೆಸೇಜ್ಗಳು ನೋಡಿಲ್ಲ.
ಹ್ಞೂ
But why should he send?
ಹ್ಞೂ
ಯಾಕೆ ಕಳಿಸ್ಬೇಕು? ಯಾಕೆ ಅದಕ್ಕೆ ಬೇರೆ ಕೆಲಸ ಇಲ್ವಾ?
ಹ್ಞೂ ಈಗ ಒಂದು ಹೇಳ್ತೀನಿ ಸರ್, ಕಳಿಸಿದ ತಪ್ಪೆ,
ಒಂದು ಬೇರೆ ಹೆಣ್ಣಿಗೆ ಟಾರ್ಚರ್ ಕೊಡೋದು ಇದು ಇದೇ ಅವ್ರ ಅಪ್ಪ ಅಮ್ಮ ಹೇಳ್ಕೊಟ್ಟಿರೋದು ಅವನಿಗೆ.
ಸರಿ ಆಯ್ತು, ಈಗ ಕಳಿಸಿದ್ದು ತಪ್ಪೆ, ಓಕೆ.
ಹ್ಮ್
ನೀವು ಸೋಷಿಯಲ್ ಮೀಡಿಯಾ, ಫೇಸ್ಬುಕ್ಕು ಅಥವಾ ಇನ್ಸ್ಟಾ ಎಲ್ಲ ನೋಡ್ತಿರ್ತೀರಾ, ಸೆಲೆಬ್ರಿಟೀಸ್ಗಳಿಗೆಲ್ಲ ಅವ್ರದ್ದೆಲ್ಲ ಏನೇನೋ ಫೋಟೋಸು, ರೀಲ್ಸು ಅಂತೆಲ್ಲ ಹಾಕೋತಿರ್ತಾರಲ್ವಾ?
ಹೌದು,
ಅದಕ್ಕೆ ಜನ ಪಾಸಿಟಿವ್ ಆ್ಯಂಡ್ ನೆಗೆಟಿವ್ ಎಲ್ಲ ರೀತಿ ಕಮೆಂಟ್ ಹಾಕ್ತಾರೆ.
ಹಾಕ್ತಾರೆ.
ಆ ಥರ ನೆಗೆಟಿವ್ ಕಮೆಂಟ್ ಹಾಕ್ದವ್ರು ಎಲ್ಲರನ್ನೂ ಸಾಯಿಸ್ಬಿಡೋದಾ?
ಇಲ್ಲ ನೋಡಿ ಸರ್, ನೆಗೆಟಿವ್ದಲ್ಲಿ ಕ್ಯಾಟಗರೀಸ್ ಇದೆ.
ಹ್ಞೂ
ಸ್ವಲ್ಪ ಜನ ಬೈ ಹ್ಯೂಮರ್ ಕಳಿಸ್ತಾರೆ, ಬಟ್ ಪದೇ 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 ಒಂದೇ ಮಾತನ್ನ ಅಕೌಂಟ್ಸ್ಗಳು ಚೇಂಜ್ ಮಾಡ್ಕೊಂಡು ಒಂದೇ ಮಾತನ್ನ ಕಳ್ಸಿದ್ರೆ ಆ Pavithra Gowda ಅವ್ರದ್ದು ಪೋಸ್ಟ್ ಆಗಿರೋದು ಎಷ್ಟು ಜನ ನೋಡ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ.
ಹ್ಞೂ
ಏನ್ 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 ಬರುತ್ತೆ ಅವ್ರ ಮೈಂಡ್ ಸೆಟ್ ಅಲ್ಲಿ? Pavithra Gowda is characterless ಅಂತ ಬರುತ್ತೆ. ಇದು ತಪ್ಪು ಮಾಡಿರೋ ಕೆಲಸ ಅವರು.
ಹ್ಞೂ
ಯೋಚನೆ ಮಾಡಿ ಸರ್, ಅವ್ರು ಈ ತರ ಪೋಸ್ಟ್ಗಳು ಕಳ್ಸಿದ್ರೆ ಜನ ನೋಡ್ಬಿಟ್ಟು ಏನಂತ ಹೇಳ್ತಾರೆ?
ಸರಿ ಸರ್, ಅದಕ್ಕೆ ಕೊಲೆ ಮಾಡ್ಬಿಡೋದಾ?
ಕೊಲೆ ಸರ್ ಇನ್ನೂ ಪ್ರೂವ್ ಆಗಿಲ್ಲ ಸರ್ ಕೊಲೆ ಮಾಡಿದ್ದಾರೆ ಅಂತ. It's just a step, but I am saying that Pavithra Gowda ಇಂಥ ಕೆಲಸ ಮಾಡಲ್ಲ ಅಂತ.
ಹ್ಞೂ.